ಓ ಹೆಣ್ಮಗು ಹೆಣ್ಮಗು, ಓ. ನೀ ಮಾಮ ಅಂದ ತಕ್ಷಣ ಸಾಕು, ಅರಕ್ಷಣದಲ್ಲಿ ಹೆಲಿಕಾಪ್ಟರ್ ತಗೊಂಡು ಏಳು ಸಮುದ್ರ ದಾಟಿ ಬಂದಿರುವೆ. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಯಾರು ಯಾರು ಬಾ ಬಾಯ್.
ಅವಿ ನಮ್ಮೂರೈತ್ ನೋಡ್ಬಿಡಿ.
ನಿಮ್ಮೂರಿದ್ರೆ ನಾನು ಇಲ್ಲೇ ಕೇದೀನಿ, ನಮ್ಮ ಅತ್ತೆ ನೋಡಿ ಬಡಿದು.
ಮುಂಜಾನೆ ಊರಿಗೆ ಹೋಗ್ಬೇಕತ್ತಿಲ್ಲ.
ನಾನು ಊರಿಗೆ ಹೋಗುದು
ನನ್ನ ಬಡ್ದದ್ದೇನಾರ ಮತ್ತೆ ಪೂಜಾರಿ ಆಗೋ ಗೊತ್ತಾತಂದ್ರೆ ಮುಗಿದೋತ್ ನಾನು. ಬರೇ ಕಿಸೆದ ಕೈ ಹಾಕಿ ಸಾಯಿ ಹೊಡುತ್ತಾನ ನಿನ್ನ.
ಮತ್ತೆ ತೋರ್ಸವ್ ನಿಮ್ಮ ಊರಿಗೆ ಬಂದಿ ಮತ್ನ. ಏಯ್ ಹುಚ್ಚ ನನ್ನ ಮಗನ, ಯಾಕ ಮುಂಜಾನೆಯಿಂದ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತಿ ನನಗ?
ಮತ್ತ ಹಂಗ ಏನು ಅದ್ರಾಗೇನು ತಪ್ಪೈತಿ? ವಯಸ್ಸಿಗೆ ಬಂದ ನಾವಿ, ಅದ್ರಾಗ ಪ್ರಕೃತಿ ನಿಯಮ, ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಣ್ಣ ಇರಬೇಕು.
ಯಾರ್ ಯಾರ್
ನೀ ಮುದೋಳ್ ಜೂಲಿ ನಾಯಿ, ನಾ ಚಿಕ್ಕಲ್ಗುಂಡಿ.
ಏ ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಎಂದ್ ಊರು ಊರು ರಾತ್ರಿ ಆಗಲಿ ತಿರ್ಗಾಕತ್ ನಂದ ಬಿಟ್ಟು ಬಿಟ್ಟು ಅವನ್ನ. ಆವಿದ್ರ ನಾಯ ಕರ್ನಾಟಕದಾಗ ಫೇಮಸ್ ಆಕಿದ್ನಿ.
ಎದಕ್ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತಿಲೆ? ಯಾವ್ದ್ರ ಚಂದಂಗ ಉದ್ದೆ ಮಾಡ ಕಲಿ, ಹುಡುಗ್ಯಾರ ತಾವ ಬೆನ್ ಹತ್ತಾರ ನಿನಗ.
ಎಲ್ಲ ಮಾಡಿ ಕೈ ಬಿಟ್ಟ ಇದಕ್ಕೆ ಹತ್ತೀನಿ. ಯಾವ ಸುದ್ದಾಗೋದಿಲ್ಲ ನಮ್ಮ ಬಾಳ್ಯಾಕ. ಯಾಕಂದ್ರೆ ಎಲ್ಲಿ ಉದ್ಯೋಗ ಹೊಕ್ಕನ ಅಲ್ಲಿ ಕಾಲ್ಮರ್ಲೆ ಹೊಡೆಸ್ಕೊಂಡ್ ಬರೋದು ಉದ್ಯೋಗನ ಆಗೈತೆ ನಮ್ದು.
ಯಾಕೋ?
ಮೊನ್ನೆ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದೆ, ಬರೇ ಹೆಣ್ಮಕ್ಳು ಬರೋರು ಇಪ್ಪತ್ತೆಂಟು ಸೀರೆ ಕಿತ್ತಾಕ್ಸಾಕ್ರು, ಬರೇ ಹೆಣ್ಮಕ್ಳು ಬರೋರು ಸೀರೆ ಕಿತ್ತಾಕ್ಸಾಕ್ರು.
ಹಾ ಹ್ಮ್
ಲಾಸ್ಟಿಗೆ ನಿನ್ನಂತ ಬೈಕ್ ಬಂದು ನೂರೆಂಟು ಸೀರೆ ಕಿತ್ತಾಕಿ ಲಾಸ್ಟಿಗೆ ಒಂದು ಸೀರೆ ತೊಗೊಳ್ ತೊಗೊಂಡಾಳ ರಾಮದೂರ್ ಅಂಗಡ್ಯಾಗ.
ಇವತ್ತು ಮುದೋದಾಗ
ಹ್ಞೂ ಕಿತ್ತಾಕಿ ತೊಗೊಂಡು ಒಂದು ಮಾತು ಹೇಳಕ್ಕಳ ಮತ್ತ ಇದ್ರಾಗ ತೂತು ಗಿತ್ತಿದ್ರು ವಾಪಸ್ ಅಂದಳಕ್ಕಿ.
ಹಂಗ ನಾವು ಪುಕ್ಷಟಲ್ಲಿ ಏಳು ಏಳು ಸಾವಿರ ಕೊಡ್ತೀವಪ್ಪ.
ಹ್ಞೂ ಹ್ಞೂನವ.
ಹ್ಮ್
ಅದಕ್ಕೆ ನಾನು ಅಲ್ಲಿ ಮತ್ತೆ ಸಂಚಾನ ಕೂತ್ರ ಅಂಗಡಿಯಾಗ ಇರ್ತದ. ನಾನು ಒಂದು ಮಾತಂದೆ, ನೀ ಸೀರೆನ್ ತೂತರ ತೋರ ಸೀರೆನ ಫ್ರೀ ಒಯ್ಯಂದೆ.
ಏನು
ಸೀರೆಯಾಗ ಏನಾರು ತೂತ್ಗಿದ್ರ ತಂದು ಕೊಡ್ರಿ, ಹಂಗೆ ಒಯ್ರಿ ಸೀರೆನ, ನಮ್ಮ ಅಂಗಡ್ಯಾಗ ಫ್ರೀ ಕೊಟ್ಟು ಬಿಡ್ತೀವಿ ನಾವು ಅಂದೆ.
ಡ್ಯಾಮೇಜ್ ಅಂತ ಹೇಳಲೇ?
ಅದಕ್ಕೆ ಡ್ಯಾಮೇಜ್ ಅತ್ತಾರ ನವಿ ನಮ್ಗೆ ಯಾಕೆ ಆಕೆ ಅಲ್ಲಿ ಬಿಡ್ತಾಳ, ಚಪ್ಪಲ್ ತುಂಬ ಬಾಯಾಗ ತುರ್ಕ್ ನಿಂತ.
ಹಾ ಬಿಟ್ಟಾಳಕಿ ನಿನ್ನ. ಹಾ
ನಮ್ಮಂಥ ಮಾಯಕರು ಬದುಕ್ಬೇಕಂದ್ರೆ ಉದ್ಯೋಗ ಸಿಗೋಲ್ಲು.
ಬೇರೆ ಮಾಡ್ಬೇಕು ಉದ್ಯೋಗ.
ಬ್ಯಾರೆ ಬೇಡ ಬೇಡ, ಪಟ್ಟ ಸಾಕಾಗೈತೆ.
ಯಾಕ
ಯಾಕಂದ್ರೆ ಟೈಮ್ ಮೊದಲ ಲೇಟ್ ಆಗೈತಿ, ಇನ್ನೇನು ಬ್ಯಾರೆ ಬೇರೆ ಮಾಡ್ಕೊತ್ಕೊಂಡ್ರಲ್ಲ. ಅದಕ್ಕೆ ಸಾಕಾಗೈತೆ. ಕೆಲಸ ಬಗ್ಸಿ ಎದಕ್ಕೆ ಬೇಕಾವಿ
ಕುಂತುಣಾಕ?
ಕುಂತುಣ್ಣಕ? ಏ ಏನು ಮಾತಾಡ್ತೀವ ನಾ ಟೈಮಲ್ಲಿ ಸುಮ್ಮರ. ಎದಕ್ಕೆ ಬೇಕಾವಿ?
ಏ ಕುಂತುಣಾಕ್ ಬೇಕಲೇ?
ನಿಮ್ಮ ದನದಂತ ದನ ಹರಿಗಾಡಿ ಮೇವ್ತದ, ನಿನಗೇನು ಅಳಕ್ಕಿಲ್ಲ.
ದನ
ಏಳ್ನೂರು ರೂಪಾಯಿ ಮಾಡಾಕತ್ತಾರೆ ಒಬ್ಬೊಬ್ರು ಕಸಕ್ಕೆ ಹೋಗಿ. ನಿನಗೆ ನಳಗಲ್ಲನು? ಹೋಗ್ಬೇಕು ಮುಂಜಾನೆ ಏಳಕ್ಕೆ ಎದ್ದು ಬುತ್ತಿ ಕಟ್ಕೊಂಡು ಹೋದೆ ಅಂದ್ರೆ ಹನ್ನೆರಡಕ್ಕೆ ಬಿಡ್ತಾರೆ, ಎರಡು ನೂರು ಕೊಡ್ತಾರೆ. ಮತ್ತೆ ಮಧ್ಯಾಹ್ನ ಹೋದೆ ಅಂದ್ರೆ ಬುತ್ತಿ ಕಟ್ಕೊಂಡು ಮತ್ತೆ ನಾಲ್ಕುನೂರು ಕೊಡ್ತಾರೆ. ಗುತ್ತಿಗೆ ಹಿಡ್ದೆ ಅಂದ್ರೆ ಅಂಕರು ಏಳು ಎಂಟುನೂರು ರೂಪಾಯಿ ಪಗಾರ ಬರುತ್ತೆ. ದುಡ್ಕೊಂತೀನಿ ಭಗವಂತ ದಮ್ ದಮ್ ಅಂದ್ರೆ ಎರಡು ರೊಟ್ಟಿ ಕೊಟ್ಟಾನ.
ರೊಟ್ಟಿ ಕೊಟ್ಟಾನ, ಚಪಾತಿ ಕೊಟ್ಟಾನ, ರೊಟ್ಟನ್ಲೇ
ಹೌದು, ರೊಟ್ಟಿ ಇವಕ್ಕೆ ರೊಟ್ಟಿ ಅನ್ನಂಗಿಲ್ಲ. ಏನಪ್ಪ ನನಗೆ
ನಾ ದುಡ್ತೀನಿ ನಿನ್ನಂತವನ್ ಯಾಕೆ ಗಂಟು ಹಾಕೋಬೇಕ?
ನೋಡವಿ ಆಷಾಢ ಗಾಸ್ಲಿ ಗಾಳಿ ಸುಳು ಸುಳು ಮಕ್ಕಳ ಗಾಳಿ ಬೇಸಾಕತ್ತ, ಮಕ್ಕಳ ಗಾಳಿಗಾರ ಮಾಡ್ಕೋಬೇಕಾಕತ್ತಿ.
ಚಲೋ ಆಯ್ತು. ಮತ್ತೆ ಬ್ಯಾಸ್ಗಿಗೆ
ಇಂಥ ಬ್ಯಾಸ್ಗಿ ಬೇಡವಾ, ಕೆಟ್ಟ ಜಳ ಆಕತ್ತಿ. ನಾ ಅಡಿಗೆ ಮನ್ಯಾಗ ಮಕ್ಕೋತೀನಿ, ಪಾರ್ಸಲ್ ಮಕ್ಕೊಂಬಿಡು.
ಇಷ್ಟೆಲ್ಲ ಮಾತಾಡ್ತಿಲ್ಲ ಮಾವ, ನೀ ನನ್ನ ಸಂಬಂಧ ಏನ್ ಮಾಡಿ ಅಂತ ಕಟ್ಕೋಬೇಕು ನಾನು?
ಈಗ ಮಾಡ್ಲಿಕ್ಕೆ ಏನಾಗ್ತವ, ಈ ಮುಂದರ ಮಾಡ್ತೇನಿಲ್ಲ.
ಏನ
ಅಲ್ಲ, ಏನಾರ ಒಂದು ನಿನ್ನ ಸಂಬಂಧ ನೆನಪಿರುವಂಗೆ ಮಾಡ್ತೇನೆ ನಾ.
ನೆನಪುಳಿ ಅಂತದ್ ಮಾಡ
ಹೌದು, ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಜ್ ಕಟ್ಟ್ಯಾರ, ನಾನು ಕಟ್ತೀನಿ.
ಕಟ್ಟ್ಯಾರ. ಹ್ಮ್ ಕಟ್ಟ.
ನಿನಗೋಸ್ಕರ ನಮ್ಮ ಊರಾಗ ಒಂದು ನಾಲ್ಕು ಪೈಖಾನೆ ಕಟ್ತೀನಿ ಕಟ್ತೀನಿ.
ಪೈಖಾನೆ
ಮತ್ತು ಉಪಯೋಗ ಆಗೋದು ಕಟ್ಬೇಕನ್ನವನ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗಾರ ಉಪಯೋಗ ಐತಾ?
ಇಲ್ಲ.
ಮಳೆಗಾಲದ ದನ ಕಟ್ಟಕ್ಕೆ ಬರುತ್ತಾ ಅಲ್ಲಿ? ಈಗ ಗೋಳ್ ಗುಮ್ಮಜ್ ಕಟ್ಟ್ಯಾರ, ಅಲ್ಲಿ ಏನು ಮದ್ದಿನ ಬಿಸಿಲಾಗ ಹೋಗಿ ಮಣ್ಕೊಂಡ ಅನ್ನಂಗಿಲ್ಲ. ಅದ ನಾಲ್ಕು ಮಂದಿ ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನೆಸ್ತಾರ. ಎಟ್ಟರ ದೊಡ್ಡದೈತೆ ಪಾಯ್ಕಾನೆ ನಿಂಬಾಳ್ತಿನ ಕಟ್ಟಿಸ್ಬಿಡ್ತನ.
ಏಯ್ ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ನನ್ನ ಕೈಯಾಗ ಒಂದ್ ಬಡಗಿ ಕೊಡು, ಒಬ್ರಿಗೆ ಐದು ರೂಪಾಯಿ ತಗೋದು ಒಳಗ್ ಕಳ್ಸುದು, ಐದು ರೂಪಾಯಿ ತಗೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹೇಳು. ಹಾಂ, ಯಾಕೆ ಹುಚ್ಚಿ ಐದು ರೂಪಾಯಿಗೆಲ್ಲ ಒಳಗೆ ಬಿಡ್ತಾರೆ, ನಾ ಹತ್ತು ರೂಪಾಯಿ ತೊಗೋಬೇಕು. ಹಿಂಗಾಗಿ ಬಿಸ್ನೆಸ್ ಲಾಸ್ ಆಯ್ತು, ತಲೆ ಕೂದ್ಲು ಹೊಕ್ಕವ್ ನಿಮ್ಮ ಬಿಸ್ನೆಸ್ ಮಾತ್ರ. ಇಲ್ಲಿ ಕಿಡ್ನಿ ಇರ್ಬೇಕವಿ, ಅಂದ್ರೆ ಕಿಡ್ನಿ ಇರ್ಬೇಕು ಇಲ್ಲಿ, ಅಂದ್ರೆ ಬಿಸ್ನೆಸ್ ನ್ಯಾಕ್ ಬರುತ್ತ.
ಎಲ್ಲಿರ್ಬೇಕು ಕಿಡ್ನಿ? ಇಲ್ಲಿರ್ತೈತೆ ಕಿಡ್ನಿ?
ಹತ್ತು ರೂಪಾಯಿ ತಗೋ, ಐದು ರೂಪಾಯಿ ಎಲ್ಲ ಬೇಡ. ಮತ್ತು ನಿನ್ನ ನಾಷ್ಟಾ ಉಪ್ಪಿಟ್ಟು ಎಲ್ಲ ಅಲ್ಲೇ
ಅಂದ್ರ ಅದ ತಿಂತೀನಿ ನಾನು.
ಅದನ್ನೇ ಆಗ್ತೈತಿ. ಇದ್ರಿಗೆ ಸ್ವಾಮಿಗಳ ಹೋಟೆಲ್ ಐತೆ, ಅಲ್ಲಿ ತಿನ್ನು.
ಗೊತ್ತಾಯ್ತು ನಾನು, ನಿನ್ ಗಂಟು ಹಾಕೊಂಡ್ರೆ ನೀ ಪೈಖಾನೆ ಕಾಯಕ ಹಚ್ತೀನಿ ನಾನು.
ಹ್ಞೂ ಇಲ್ಲ
ನಿಮ್ಮವರ ಗಣಮಕ್ಳಿಗೆ ಬುದ್ಧಿ ಇಲ್ಲಾರ್ದಕ್ಕ ನಿಮ್ನ ಎದುರಾಗು ಮುಂದೆ ಬಿಡುವಾರ ಸರ್ಕಾರ ನಮ್ಗ ಎಲ್ಲ ಸೌಲಭ್ಯ ತೋರ್ಸಾಕತ್ತಾರ.
ಹೌದವ್ವ, ಅದನ್ನೊಂದು ತಪ್ಪು ಮಾಡ್ಯಾರ ನಮ್ಮಂತ ಗಾವು ಗಂಡು ಮಕ್ಳು ಕಿಮ್ಮತ್ತ ಇಲ್ದಂಗೆ ಮಾಡಿಬಿಟ್ಟಾರ. ಹೌದು ಬಿಡ್ರಿ, ನಾವು ಹುಚ್ಚರಿದ್ರು ನೋಡಿ ಎಲ್ಲಾನು ಇವ್ರಿಗೆ ಆಗ್ಬಿಟ್ಟು ಮತ್ತು ನಮ್ಮ ಸಂಬಂಧ ಸರ್ಕಾರ ಏನು ಮಾಡೈತಿ? ನಾವರ ಎಲೆಕ್ಷನ್ದಾಗ ಅವಂಗ್ ಜೈ ಇವಂಗ್ ಜೈ ಅಂತ ಹೊಯ್ಕೊಂಡು ಮನೆಗೆ ಬರಾರ ನಾವು. ಇವ್ರು ಏನು ಯಾರಿಗೆ ಪ್ರಚಾರ ಮಾಡಂಗಿಲ್ಲ, ಮನ್ಯಾಗಿದ್ದ ಅಲ್ಲಿ ಯಾವ ಗೊತ್ತು ಬಂದಿರ್ತಾರೋ ದೇವ್ರಿಗೆ ಗೊತ್ತಾ. ಅವ್ರು ಹಾರಿಸಿ ಬಂದಿಂದ ನಮ್ಮಂದು ದಾದ ಮಾಡಂಗಿಲ್ಲ ಅವರು. ಎರಡು ಸಾವಿರನೂ ಇವ್ರಿಗೆ, ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ, ಮತ್ತೇನು ಬರ್ತದವಿ? ಹ್ಞೂ, ಅಕ್ಕಿ ಗೋಧಿ ರೊಕ್ಕನೂ ಇವ್ರಿಗೆ ಜಮಾ. ಮತ್ತು ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ. ಮತ್ತು ನಮಗೆ ಒಂದು ಹತ್ತು ರೂಪಾಯಿ ಕೊಡೋದು ಬೇಡ.
ಯಪ್ಪ, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ ನಾವಲ್ಲಿ.
ಓ, ಮತ್ತು ನಾವು ಎಷ್ಟು ದಿನ ತ್ರಾಸ ತೊಗೊಂಡಿರ್ತೀವಿ. ಮತ್ತು ನಿಮ್ಗೆ ಅಟ್ಟ ಕೊಟ್ರೆ ನಾವೇನು ಮನುಷ್ಯರಲ್ಲ, ಮನುಷ್ಯರು ಹುಟ್ಟಿಲ್ಲ, ಏನು ಹೊಟ್ಟೆ ತಿನ್ನಂಗಿಲ್ಲ, ಅನ್ನ ತಿನ್ನಂಗಿಲ್ಲ.
ಏನು ನಿನ್ ನಿನಗೇನು ಬೇಕು ಈ ಸರ್ಕಾರದಿಂದ?
ನಮಗೇನೂ ಇಲ್ವ, ನಾವು ಸರ್ಕಾರಕ್ಕೆ ಎಲ್ಲರೂ ಕೂಡಿ ಮನೆ ಒಪ್ಪಿಸ್ತೀವಿ.
ಹಾ
ಈಗ ಗೃಹಲಕ್ಷ್ಮಿ ಅಂತ ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡಲಿ, ಆದ್ರೆ ನಮಗೂ ಜೋಕುಮಾರ್ ಪಿಂಚಣಿ ಅಂತ ಒಂದು ಐದುನೂರು ರೂಪಾಯಿ ಕೊಡಲಿ.
ಹಾ ಜೋಕ್ಮಾರ್ ಪಿಂಚನೆ?
ಮತ್ತು ನೀವು ಗೃಹಲಕ್ಷ್ಮಿ ಇಲ್ಲ, ಮತ್ತು ನಾವು ಜೋಕ್ಮಾರ್ಗಳು.
ಹಾ,
ನಮಗೊಂದು ಐದುನೂರು ರೂಪಾಯಿ ಕೊಡ್ಬೇಕವಿ, ಯಾಕಂದ್ರೆ ನಾವು ಕಂಡಪಟ್ಟು ತ್ರಾಸ್ನಾಗ ಎಲ್ಲ ಜೀವನ ನಡೆಸಿರ್ತೀವಿ. ಮುಂದೆ ಗೋಡಂಬಿ ದ್ರಾಕ್ಷಿ ತಿಂದು ಮುಂದಿನ ಸೀಸನ್ ನಾವು ತಯಾರ್ಬೇಕಾಗ್ಬೇಕು.
ನೀ ಯಾವ ವರ್ಷಕ್ಕೊಮ್ಮೆ ತಯಾರು.
ವರ್ಷಕ್ಕೊಮ್ಮೆ ಆಗ್ಬೇಕು.
ಮಾಮ, ನೀ ಒಟ್ಟ ನನ್ ಮದುವೆ ಆಗವ.
ಹೌದು ಆಗ ನೀನು ಸ್ಪೆಷಲ್ ಸ್ಪೆಷಲ್ ತಿನ್ನಿಸಿ ನೀವು ವಿಚಾರ ಮಾಡಕೋಬೇಡ. ನಿಮ್ಮವ್ನ ರೊಕ್ಕ ಇದ್ದವ ದೊಡ್ಡ ದೊಡ್ಡ ಶ್ರೀಮಂತರ ನೋಡಿ ಮದುವೆ ಆದ್ರೆ ನಮ್ಮಂಥ ಬಡ್ರ ಮಕ್ಳೇನು ಹೊಯ್ಕೋಬೇಕಾ, ಇಲ್ಲ ನಿತ್ತ ಗಿಡಕ್ಕೆ ಉರುಳು ಹಾಕೋಬೇಕಾ? ನಿಮ್ಮವ್ರ ಬಡ್ರ ಮಕ್ಕಳ ಮದುವೆ ಆಗ್ರಿ, ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ಅದು ಇದು ಬಿಟ್ಟು ಮತ್ತೆ ಹತ್ರ ಏನು ತಪ್ಪವಿ, ದುಡ್ಡು ತಿನ್ಬೇಕಂದಾರ.
ಸಿಮೆಂಟ್ ಕೊಡಲ್ಲ ನೀವು, ನಮ್ಮನ್ನ ಹೊರಕ್ ಹಸ್ತೀರ ಅಲ್ಲಿ.
ಏನು ಹೇಳ ರವಿಯಪ್ಪರು, ಕಾಯಕವೇ ಕೈಲಾಸ ಅಂದಾರ ರವಿಯಪ್ಪರು.
ಏನ್ ಹೇಳ? ಯಾರು ಹೇಳ್ಯಾರ? ಎತ್ಲಿ ರವಿಯಪ್ಪರ್ ಹೇಳ್ಯಾರ?
ಯಾಕ
ಅದ ಶರಣ ಬಸಪ್ಪ ಹೇಳ್ಯಾರ.
ಮತ್ತೆ ಯಾರು ಹೇಳ್ಯಾರು? ಅವ್ರು ಅವ್ರಿಗೆ ಹೇಳಿರ್ಬೇಕು, ಇವ್ರು ನಮ್ಗೆ ಹೇಳ್ಯಾರ. ದೊಡ್ಡ ತಲೆ ತಿನ್ನೋಗಿರಕಪ್ಪ ಇದು.
ಅಲ್ಲ, ನೀ ನನಗೆ ಇಟ್ಟೆಲ್ಲ ಮಾಡ್ತಿಲ್ಲ, ತಿನ್ನಾಕರ ಏನಾರ ಕೊಡ್ಸೇನ ಒಂದ್ ದಿನಾರ?
ಏ ಈ ತಿನ್ನಿಸ್ತೀನಲ್ಲ ಬಾ ನಾನು ಜೋಡಿ.
ಏನ್ ತಿನ್ನ?
ಏ ಮುದೋಳದಾಗ ವಡ ಮಾಡ್ತಾನ, ಭಾರಿ ಮಾಡ್ತಾನ. ವಡ ತಿಂತಿ?
ಹಾ ಹಾ,
ಏ ವಡಾನ ಮಾಡ್ತಾನಲ್ಲ ಅವ, ಭಾರಿ ಮಾಡ್ತಾನ. ಬಟ್ಟಕ್ಕೆ ಬಟ್ಟ ಇಲ್ಲ ಅವಂಗ.
ಬಟ್ಟೆಗೆ ಬಟ್ಟೆ ಇಲ್ಲ, ವಡ ಹೆಂಗ್ ಮಾಡ್ತಾನವ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಭಾಳ ಚಂದ ಮಾಡ್ತಾನ. ಆದ್ರೆ ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ದು ನನಗೆ. ಈಗ ಹಿಂಗೆ ಹಾಕಿದ್ರೆ ಹಿಟ್ಟು ಮಾರಿ ಸಿಡಿತದ ಅದು. ಯಾಕೋ ರೇಟ್ ತೂತ್ ಹಾಕಿರ್ತಾನ ಅವ, ಹೆಂಗೆ ಹಾಕ್ತಾನ ಅವ ತೂತ?
ಯಪ್ಪ ತಿನ್ನಕ್ ಈಗ ನಾದವಲ್ಲ, ನಾ ಪಿಜ್ಜಾ ಬರ್ಗರ್ ತಿಂತೀನಿ.
ಬ್ಯಾ ಪಿಜ್ಜಾ ತಿತ್ಯ?
ಹಾ
ಏ ಭಾರಿ ಇರ್ತೈತಿ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಎಂಟೋಳ್ ಮಾಡಿಬಿಡೋದು, ಎಸಳು
ಆ ಅದು ಅಲ್ಲಾನ ಪುಳಿಯೋಗರೆ ತಿನ್.
ತಿನ್ರಿ ಪಿಜ್ಜಾ. ಮತ್ತೆ ಪುಳಿಯೋಗರಿ, ಹ್ಞೂ ಪುಳಿಯೋಗರಿ ತೇಟ್ ಅಮ್ಮ ಮಾಡಿ ತರಾನಿ ತಿನ್ನ. ಹಾಲ ಮೊಸರ ಮಜ್ಜಿಗೆ ಹಾಕೊಂಡು ಕಚ್ಚಿ ಪಿಚ್ಚಿ ಕಲಿ ಸ್ವಾಡ್ ಸೊಡ್ರ ಸೊಡ್ರ ನೆಕ್ಕಿನಿ.
ಯವ್ವಾ ಏಯ್ ಏನೋ ಬೇಡಪ್ಪ, ಪಾನಿಪುರಿ ತಿಂತೀನಿ ನಾನು.
ಪಾನಿಪುರಿ ಅದಕ್ಕೆ ಉಪ್ಪು ಹಾಕಂಗಿಲ್ಲ ಅವರು, ಉಪ್ಪು ಹಾಕಲ್ಲ ಅವರು.
ಹ್ಮ್ ಮತ್ತ ಯವ್ವಾ
ಎದ್ದೆದ್ದು ಕೊಟ್ಟು ಬಿಟ್ರೆ ಸಾಕು, ಮೈ ಮೇಲೆ ರಗಡು ಉಪ್ಪು ಇರ್ತೈತಿ, ಎದ್ದು ಕೊಟ್ಟು ಬಿಡ್ತಾರ ಅವ್ರು. ನಿಮ್ಮವ್ರವ್ವ ಮನ್ಯಾಗ ಕಷ್ಟಪಟ್ಟು ರೊಕ್ಕ ರೊಟ್ಟಿ ರೂಪಾಯಿ
ರೊಟ್ಟಿ ರೂಪ
ರೊಟ್ಟಿ ಪಲ್ಯ ಮಾಡಿರ್ತಾಳ. ನಿಮ್ಮವ್ರು ಅಂತ ತಿನ್ನೋದು ಕಲೀರಿ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ಇಂಥ ತಿನ್ನೆ ಅಂತ ತಿನ್ನೆ. ನೋಡವಿ, ನೆಟ್ಟಗ ಮನ್ಯಾಗ ಊಟ ಮಾಡ್ಯವ್ರು ನಮ್ಮಂಥ ರೈತರು ಬದುಕ್ತಾರ. ಈ ಪಾನಿಪುರಿ ತಿನ್ನೆ, ಅದು ಪಿಜ್ಜಾ ತಿನ್ನೆ ಅಂದ್ರೆ ಒಬ್ಬರ ಬದುಕ್ತಾರ. ರೈತರನ್ನ ಉಳ್ಸೋದು ನೋಡ್ರಿ ನಿಮ್ಮವ್ರು. ಹಿಂಗಾಗಿ ದಿವ್ಸಕ್ಕೊಬ್ಬೊಬ್ರು ರೈತರು ಉರ್ಲಾಕೊಂದು ಆತ್ಮಹತ್ಯೆ ಮಾಡ್ಕೊಳಕ್ತಾರ.
ನಿಮ್ಮ ಸಂಬಂಧಿಕರೆಲ್ಲ ಮುಂದೆ ಕುಂತಾರನ, ಹವ್ವ ಹರ್ಬಿಟ್ಟಿಲ್ಲ ತೋಡ್ರ ಬಾಡ್ರ ಮಾಡ್ಕೋತ.
ಟೈಮ್ ಆತಂದ್ರೆ ನಿನ್ಗೆ ಗೊತ್ತತ್ತಲ್ಲವೇ ನಾನು
ಮಾವ, ನೀ ನನ್ನ ಮದ್ವೆ ಆಗ್ತಿಲ್ಲ?
ಅಕ್ಕ ನಾವೇ ಇಲ್ಲ.
ಏ ನಾನು ಸನ್ಯಾಕ್ ಬಂದು ಲವ್ ಮಾಡಂಗಿಲ್ಲ, ದೂರ ಮಾಡೋದು ನಂದು. ಸನ್ಯಾಕ್ ಬಂದೆ ಅಂದ್ರೆ ಕುದುರೆ ಜಡ್ಡ ಐತಿ ನನಗೆ.
ಅಲ್ಲ, ದೂ ದೂರಿಂದ ಹೆಂಗ್ ಮಾಡು ಲವ್?
ಏನು ದೂರಕ್ಕೆ ದೂರವ, ಸನ್ಯಾಕ್ ಬರಂಗಿಲ್ಲ. ಹಿಂಗಾಗಿ ನಮ್ಮ ಹೆಸರು ಕೆಟ್ಟವ ಯವ್ವ, ನಾವು ಏನು ಮಾಡ್ಲಾರ್ದ
ಬಾರಿ
ಮ್ಯಾಲೆ ಎಟ್ಟಾರ ಹೇಳು.
ಹೋಲ್ ಬಿಡ, ಒಂದ್ ಕೆಲಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ ಅಕ್ಕ.
ಹಾಂ, ನಾ ಏನು ನಿಮ್ಮ ಅಪ್ಪನ ಆಗಾಕ್ತಾನೋ ಏನು ನಿನ್ನ ಆಗಾಕ? You under ಎಸ್ಟ್ರಿಸ್ ಮಿಸ್ಟ್ರಿ ಪುಲ್.
ಅವ ಒಬ್ಬ ಇಟ್ಟದ ಹೊಯ್ಕೋತ್ ಹೋಗ್ಯಾನ, ನೀವೊಬ್ಬ ಹೊಯ್ಕೋತ್ ಹೋಗ್ತಾನ ಇಂಗ್ಲೀಷ್ದಾಗ.
ಹಾಂ, ಇಂಗ್ಲೀಷ್ ನನಗೆ ಬರಂಗಿಲ್ಲ.
ಹಾ
ಹುಚ್ಚಿ, ಇದ ಸಾಲ ಕಲ್ತ ಮಗನ, ನನಗೆ ಇಂಗ್ಲೀಷ್ ಬರಂಗಿಲ್ಲ.
ಯಾ
ಎ ಫಾರ್ ಆಪಲ್. ಹಾಂ, ಹೊಸದು ಹೇಳ, ಬೇರೆ ಕಲ್ಸಿದ್ರ ನಮ್ಮ ಹುಲಿ ಮಾಸ್ತರ್ ಅದನ್ನ ಹೇಳ.
ಹಾ
A for egg press, B for boiled egg, C for chicken sixty five, ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್. ಹಂಗೈತೆ ಇಂಗ್ಲೀಷ್.
ಯಾರು ಕಲಿಸ್ದವ್ರ ಅವ್ರು?
ಏ ಕಲ್ಸಿದಾರ ಇಲ್ಲ ಅವರು, ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ. ಇನ್ನು ಹೆಚ್ಚಿಗೆ ಕಲಿತು ಮಾತ್ರ ರಾಷ್ಟ್ರ ಮಟ್ಟದ ಪ್ರಶಸ್ತಿ ತೊಗೊಂಡಿದ್ದನ್ನ ತೂರ್ ಬಿಟ್ರು ಅವರು.
ಹಿಂಗ ಬುದ್ಧಿ ಇಲ್ಲಾರ್ದಕ್ಕ ನಿಮ್ಮವ್ರು ಎಲ್ಲದ್ರಾಗ ಹಿಂದ್ ಉಳಾಕತ್ತೀರಿ ಗಂಡ್ಮಕ್ಳು ನೀವು.
ನಿಮ್ಮನ್ನ ಮುಂದೆ ಒತ್ತಾಕತ್ತೀವಲ್ಲ, ನಾವು ಹಿಂದೆ ಹೋಗೋ.
ಏನೋ ಹತ್ತಿರೋ ಹದ್ನೇ ಹದಿನಾರು ವರ್ಷ ಆಯ್ತು ಕಪ್ಪು ನಂದ ನಂದ ಅನ್ಕೋತ ಸೋಲಾಕತ್ತೀರಿ. ನಾವು ತಂದಿವಿ ಕಪ್ಪ.
ಏನ್ ತಂದಿ?
ಅಯ್ಯೋ ಏನಾಗೈತೋ ವಿಠಲಪ್ಪ ನಿನಗ?
ಒಟ್ಟ ಇದ್ದೂರಾಗ ಇಟ್ಕೋಬೇಡ್ರಿ ಅವ್ರು, ನನ್ನ ಬೆವರಿಗೆ ಕಳಿಸ್ರಿ, ಆರಾಮ್ ಇರ್ತೀನಿ ನಾ. ಅಂದ್ರೆ ನಾನು ಕಾಡ್ನ್ಯಾಗ ಬಿಟ್ಟಂಗೆ ಹಂಗೆ ಇರ್ತೈತಿ, ಇಲ್ಲಿ ಬಂದು ಬೋನ್ಯಾಗ ಹಾಕಿದಂಗೆ ಆಕತ್ ನನ್ನ.
ಏ ಕಪ್ಪು ಕಪ್ಪ
ಚಾ ಕುಡ್ಕಪ್ಪ.
ಕ್ರಿಕೆಟ್ ಕಪ್.
ನಿಮ್ಮವ್ರು ಅದೊಂದು ಕಪ್ ಗೆದ್ದಿರ ಎಟ್ಟು ಜಿಗ್ದಾಡಕತ್ತೀರಿ. ಆ ಕಪ್ ಹೊಡಿಯೋದಾಗಿದ್ರೆ ನಾವು ಯಾಂದ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಹ್ಮ್ ಯಾಕ್ ಬಿಟ್ರಿ?
ಕಪ್ಪಿಗೆ ಇನ್ನೂ ಹದಿನಾರು ವರ್ಷ, ಹದಿನೆಂಟು ವರ್ಷ ಆಗ್ಲಿ ಅಂತ ಬಿಟ್ಟಿವಿ ನಾವು. ಕಪ್ಪಿಗೆ ಮೆಜಾರಿಟಿ ಬರ್ಬೇಕು ಬೇಡ. ನಾಳೆ ಕಾನೂನು ಅದಾರ, ಇನ್ನೂ ವಯಸ್ಸಾಗಿಲ್ಲ ನಮ್ಮ ಜೈಲಿಗೆ ಹಾಕಿದ್ರೆ ಏನು ನಾವು? ಕಾನೂನು ಕೈ ತೊಗೊಂಡ್ರು ಕಾಲ್ಮರಿ ಕೈ ತೊಗೊಬಾರ್ದ ನಾವು.
ಇಪ್ಪತ್ತು ವರ್ಷ ಆದ್ರೂ ನಿಮ್ ಕಪ್ಪು ಗೆಲ್ಲಕ್ ಆಗಂಗಿಲ್ಲ, ಮತ್ತ ನಾವ ಗೆಲ್ಲುದು.
ಎಟ್ಟ ಸಹಿ ಮಾಡ್ತೀವ ನಿಮ್ಮವನು?
ಹಾ
ನಿನ್ನೂ ಬಿಡಂಗಿಲ್ಲ, ಎರಡು ವರ್ಷ ಆದಿಂದ ಆರ್ ಸಿ ಬಿ ಕಪ್ಪು ಬಿಡಂಗಿಲ್ಲ. ನೋಡ್ತೀಯ ನೋಡ್ತೀಯ ನೋಡ್ತೀಯಾ?
ಹೌದಾ? ನೋಡ್ತೆ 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 ಮಾತು.
ಬಾ, ನಿಮ್ಮ ನೋಡೇ ಬಿಡ್ನ ಬಾ. ಹಂಗಾರ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನಗೆ ಇಟ್ಟಿರ್ಬಪ್ಪ.
ಕಣ್ಣು ಮುಚ್ಚ ನಡಿ ಹೋಗೋಣ.
ಏ ಮಾಸ್ತರ, ಮೂವತ್ನಾಲ್ಕು ನಲ್ವತ್ನಾಲ್ಕು ಪಟ್ಟಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ಅರೆ ಗಿಚ್ಚ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಟಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣ್ಣನ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದ ಆಗೇತ್ಯ ನೀವದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ಲಾ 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 ನಾವು ಹೆಂಗಸರ್ ಜಾತಿಗಾರ ಹೌದಿಲ್ಲ ಇದು. ಯಾ ನಮ್ಮ ನೀವು ಮರ ಒಮ್ಮೆ ಹಂಗಿರ್ತತ ಒಮ್ಮೆ ಹಂಗಿರ್ತತ, ಎಲ್ಲಿ ಧಾರವಾಡದಂಗೆ ಗುಳಿಗೆ ತಪ್ಪಿಸ್ಕೊಂಡಂಗೆ ಮಾಡ್ತತಿ ನಾವು.